ಶಂಭೋ ಶಂಕರ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂತಹ ವಿಷಯಗಳು ಯಾವುದು ಎಂದರೆ, ಸ್ತ್ರೀ ಮತ್ತು ಪುರುಷ ವಶೀಕರಣ ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ವೀಕ್ಷಕರೇ, ಈ ಒಂದು ವಿಡಿಯೋವನ್ನು ಕೊನೆ ತನಕ ನೋಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ನೋಡಿ, ಇವತ್ತಿನ ನಿಮಗೆ ಈ ಒಂದು ಸುಲಭ ವಿಧಾನದಲ್ಲಿ ನಾನು ನಿಮಗೆ ವಶೀಕರಣ ತಂತ್ರವನ್ನು ಮಾಡಿಕೊಡ್ತಿದ್ದೀನಿ ವೀಕ್ಷಕರೇ. ಸುಲಭ ಅಂತ ಅಂದ ತಕ್ಷಣ ನೀವು ಹೇಗೋ ಹೇಗೋ ವಶೀಕರಣ ಮಾಡೋಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ನಾನು ತಿಳಿಸ್ಕೊಡೋ ಪ್ರತಿಯೊಬ್ಬರಿಗೂ ಒಂದೇ ಒಂದು ಮಾತು ಏನಂದರೆ, ಸುಲಭವಾಗಿ ತಿಳಿಸ್ಕೊಡ್ತೀವಿ, ಆದರೆ ಸುಲಭವಾಗಿ ನೀವು ಮಾಡೋಕ್ಕಾಗಲ್ಲ. ಯಾಕಂತ ಹೇಳ್ಬಿಟ್ರೆ ಅದನ್ನು ಮಾಡಬೇಕಂದ್ರೆ ತುಂಬ ಶ್ರದ್ಧೆ, ಮನಸ್ಸು, ಭಕ್ತಿ ಎಲ್ಲ ಈ ಕಡೆನೇ ಇರಬೇಕು. ನಾವು ಏನು ಕೆಲಸ ಮಾಡ್ತೀವಲ್ಲ ಆ ಕಡೆನೇ ಇರಬೇಕು. ನೀವು ವಶೀಕರಣವನ್ನು ಮಾಡಬೇಕಾದ್ರೆ ನಿಮ್ಮ ತಲೆಯಲ್ಲಿ ಯಾವುದೇ ಒಂದು ಕೆಟ್ಟ ಆಲೋಚನೆ ಹಾಗೂ ನಿಮ್ಮ ಮನಸ್ಸಲ್ಲಿ ಯಾರ ಬಗ್ಗೆನೂ ಕೆಟ್ಟ ಯೋಚನೆ, ಕೆಟ್ಟ ಆಲೋಚನೆಗಳು ಇರಬಾರ್ದು. ನಿಮ್ಮನ್ನು ನೀವು ಯಾರನ್ನ ಕಳ್ಕೊಂಡಿರ್ತೀರಲ್ಲ ಅಂಥವ್ರನ್ನ ಮಾತ್ರ ಪುನಃ ನಿಮ್ಮ ಕಡೆ ಸೆಳ್ಕೊಳ್ಳಲು ಅವ್ರ ಯೋಚನೆ ಕೂಡ, ಅವ್ರ ಯೋಚನೆ ಮಾತ್ರ ನಿಮ್ಮ ತಲೆಯಲ್ಲಿರಬೇಕು. ಅವ್ರ ಯೋಚನೆ ಬಿಟ್ಟು ಬೇರೆ ಯಾರ ಯೋಚನೆ ಕೂಡ ನೀವು ಮಾಡಬಾರ್ದು ವೀಕ್ಷಕರೇ. ಒಂದು ವೇಳೆ ನೀವು ಮಾಡಿದ್ದಾದರೆ ಅದು ನಿಮಗೆ ಫಲ ಸಿಗುವುದಿಲ್ಲ ವೀಕ್ಷಕರೇ. ಬೆಳಗಿನ ಜಾವ ಯೋಗ ಹೇಗೆ ಮಾಡ್ತೀವೋ ಅದೇ ರೀತಿ ನೀವು ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗ್ತದೆ ವೀಕ್ಷಕರೇ. ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಹಾಗೂ ಈ ಒಂದು ತಂತ್ರವನ್ನು ನೀವು ಶುಕ್ರವಾರ ರಾತ್ರಿ 9:45ಕ್ಕೆ ಮಾಡುವಂಥದ್ದು ಇದು ವೀಕ್ಷಕರೇ. ಯಾವುದೇ ಕಾರಣಕ್ಕೂ ನೀವು ಈ ಒಂದು ತಂತ್ರವನ್ನು ಮಾಡೋದನ್ನು ಯಾವುದೇ ಕಾರಣಕ್ಕೂ ಯಾರೂ ಕೂಡ ನೋಡಬಾರ್ದು, ಯಾರಿಗೂ ಕೂಡ ಗೊತ್ತಾಗಬಾರ್ದು ವೀಕ್ಷಕರೇ. ನೆನಪಿರಲಿ, ಯಾರಿಗೂ ನೋಡಬಾರ್ದು, ಯಾರಿಗೂ ಕೂಡ ಗೊತ್ತಾಗಬಾರ್ದು ವೀಕ್ಷಕರೇ. ಹಾಗಾದರೆ ಬನ್ನಿ, ಈ ಒಂದು ತಂತ್ರವನ್ನು ಮಾಡಲು ಬೇಕಾಗುವಂತಹ ವಸ್ತುಗಳು ಯಾವುದು ಎಂದರೆ, ಮೊದಲನೇದಾಗಿ ಒಂದು ಅರ್ಧ ಪೇಪರ್ ವೀಕ್ಷಕರೇ, ಅರ್ಧ ಪೇಪರ್ ಬೇಕು ಹಾಗೂ ಒಂದು ಇಂಕು, ನಂತರ ಮ್ಯಾಚ್ ಬಾಕ್ಸ್ ವೀಕ್ಷಕರೇ. ನೋಡಿದ್ರಲ್ಲ, ಇದಿಷ್ಟು ವಸ್ತು ನಿಮಗೆ ಬೇಕಾಗುವಂಥದ್ದು. ಹಾಗಾದರೆ ಬನ್ನಿ ಹೇಗೆ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ವೀಕ್ಷಕರೇ, ಈ ಥರ ಒಂದು ನೀವು ಮಂಡಲವನ್ನು ಹಾಕುವಂಥದ್ದು ವೀಕ್ಷಕರೇ, ನೋಡ್ಕೊಳ್ಳಿ, ಈ ಥರ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ನಂತರ ಏನು ಮಾಡಬೇಕು ಅಂದರೆ ಇಲ್ಲಿ 9 5 7 8 1 9, ಇಲ್ಲಿ 9 5 9 5 ಪ್ಲಸ್ 7 8 ಪ್ಲಸ್ 1 9 ಅಂತ ಬರ್ಕೋಬೇಕು ವೀಕ್ಷಕರೇ. ನೀವು ಯಾರನ್ನ ವಶೀಕರಣ ಮಾಡಬೇಕಲ್ಲ, ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಲಿ ಪುರುಷ ಆಗಲಿ, ಸ್ತ್ರೀ ಆಗಿದ್ದರೆ ಇಲ್ಲಿ ಸ್ತ್ರೀ ಹೆಸರು ಮಾತ್ರ ಬರಬೇಕು, ಪುರುಷ ಆಗಿದ್ದರೆ ಪುರುಷ ಹೆಸರು ಮಾತ್ರ ಬರಬೇಕು. ನೋಡಿ ವೀಕ್ಷಕರೇ, ಯಾರ ಹೆಸರು ಬರೆದಿರ್ತೀರಲ್ಲ ಅವ್ರ ಹೆಸರು, ಯಾರನ್ನ ನೀವು ವಶೀಕರಣ ಮಾಡಬೇಕಾಗಿರ್ತದಲ್ಲ ಅವ್ರ ಹೆಸರು ಮಾತ್ರ ಇಲ್ಲಿ ಬರ್ಕೊಂಡು ವೀಕ್ಷಕರೇ, ನೀವು ನಂತರ ಏನು ಮಾಡಬೇಕಂದ್ರೆ ಈ ಒಂದು ಹಾಳೆಯನ್ನು ವೀಕ್ಷಕರೇ, ಇದನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಂಡು, ನೀವು ಇಷ್ಟಪಡುವಂಥ ಹುಡುಗಿಯಾಗಿರಲಿ ಹುಡುಗಾಗಿರಲಿ ನೆನೆಸ್ಕೊಂಡು ಈ ರೀತಿ ಕೈಯಲ್ಲಿ ಮುಷ್ಟಿಟ್ಕೊಂಡು ಮನಸ್ಸಲ್ಲಿ ನೆನೆಸ್ಕೊಂಡು ಅವ್ರ ಹೆಸರನ್ನ ಹೇಳ್ಕೊಂಡು 3 ಸಲ ಅವ್ರ ಹೆಸರು ಹೇಳ್ಬಿಟ್ಟು ನಂತರ ಏನು ಮಾಡ್ಬೇಕಂದ್ರೆ ಒಂದು ಕುಂಡಲಿಯನ್ನು ತೆಗೆದುಕೊಳ್ಬೇಕು. ಕುಂಡಲಿಯನ್ನು ತೆಗೆದುಕೊಂಡು ಅಥವಾ ಯಾವುದೇ ಒಂದು ಇಲ್ಲೇ ಏನಾಗಿರ್ಬೋದು, ಯಾವುದೋ ಒಂದು ವಸ್ತುಗಳನ್ನು ತೆಗೆದುಕೊಂಡು ನೀವು ಇದನ್ನು ಈ ರೀತಿ ಸುಡಬೇಕು. ವೀಕ್ಷಕರೇ ನೋಡಿ, ಈ ರೀತಿ ಸುಟ್ಕೊಳ್ಬೇಕು. ಈ ರೀತಿ ಸುಟ್ಕೊಂಡಾದ ನಂತರ ಇದರ ಬೂದಿ ಇರ್ತದಲ್ಲ ವೀಕ್ಷಕರೇ, ಇದರ ಬೂದಿಯನ್ನು ನೀವು ಸ್ವಲ್ಪ ಹಣೆಗೆ ಹಚ್ಕೊಳ್ಬೇಕು. ಉಳಿದಿರೋ ಬೂದಿಯನ್ನು ಬಾವಿ ನೀರಿಗೆ ಬಿಡಬೇಕು ವೀಕ್ಷಕರೇ. ಉಳಿದಿರೋ ಬೂದಿಯನ್ನು ಬಾವಿ ನೀರಿಗೆ ಬಿಡಬೇಕು. ನಂತರ ನೀವು ಬಿಟ್ಟಾದಮೇಲೆ ಸಂಜೆ, ಅಂದರೆ ಈ ಒಂದು ಕಾರ್ಯ ನೀವು ರಾತ್ರಿ ಮಾಡಿರ್ತೀರಲ್ಲ, ನಾಳೆ ಸಂಜೆ ಬೆಳಿಗ್ಗೆ ಸ್ನಾನ ಮಾಡಬಾರ್ದು, ನಾಳೆ ಸಂಜೆ ಮಧ್ಯಾಹ್ನ 3 ಗಂಟೆ ನಂತರ ನೀವು ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿದ ನಂತರ ನೀವು ನಿಮ್ಮ ದಿನನಿತ್ಯದ ಕಾರ್ಯ ಏನಿರ್ತಲ್ಲ ಅದನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ಕೇವಲ ಇನ್ನು 3 ದಿನಗಳೊಳಗಡೆ ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮಗೆ ಕಾಲ್ ಮಾಡೋದಾಗಲಿ, ಮೆಸೇಜ್ ಮಾಡೋದಾಗಲಿ, ನಿಮ್ಗೆ ಸಿಗೋದಾಗಲಿ ಖಂಡಿತವಾಗ್ಲೂ ಈ ಒಂದು ಕಾರ್ಯ, ಈ ಒಂದು ಘಟನೆ ನಡೆದೇ ನಡೆಯುತ್ತೆ. ಒಂದು ವೇಳೆ ಈ ಒಂದು ಕಾರ್ಯ ನಿಮ್ಮಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಗುರುಗಳೇ, ನೀವೇ ಏನಾದರೂ ಮಾಡಿಕೊಡಿ ಅಂತ ಹೇಳಿದ್ರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಿದೆ. ನಿಮ್ಮ ಯಾವುದೋ ಒಂದು ಕಠಿಣ ಗುಪ್ತ ಸಮಸ್ಯೆಗಳಿದ್ದರೂ ಶೀಘ್ರದಲ್ಲೇ ಶಾಶ್ವತ ಪರಿಹಾರವನ್ನು ನಾವು ಮಾಡಿಕೊಡ್ತೇವೆ. ನಮಗೆ ಯಾವ ಬೇಕಾದರೂ ನೀವು ಕರೆ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ.